ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಭೂಮಿ, ಮತ, ಸೇಡು ಅಂತ Middle East ಮತ್ತು ಯುರೋಪ್ನಲ್ಲಿ ಒಬ್ಬರ ವಿರುದ್ಧ ಒಬ್ಬರು ಹೊಡೆದಾಡ್ತಿದ್ರೆ ನಮ್ಮ ಅಕ್ಕಪಕ್ಕದ ದೇಶಗಳು ಕೂಡ ಆಂತರಿಕವಾಗಿ ದೊಡ್ಡ ಕ್ಷೋಭೆಗೊಳಗಾಗಿವೆ. ಹೊತ್ತಿ ಉರಿತಿವೆ ನಮ್ಮ ಅಕ್ಕಪಕ್ಕದ ಎರಡು ರಾಷ್ಟ್ರಗಳು, Pakistan ಮತ್ತು Bangladesh. ಒಂದು ಕಡೆ ಇಮ್ರಾನ್ ಖಾನ್ ದಂಗೆ ಎದ್ದು ಅಣುಶಕ್ತ ರಾಷ್ಟ್ರ ಅಂತ ಹೇಳ್ಕೊಳ್ಳೋ Pakistan ದ ಕಣ ಕಣದಲ್ಲೂ ಬೆಂಕಿ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಫ್ರಿಕನ್ ರಾಷ್ಟ್ರಗಳಿಗಿಂತಲೂ ದೊಡ್ಡ ಅರಾಜಕತೆಯನ್ನು ಉಂಟು ಮಾಡ್ತಿದ್ರೆ, ಮತ್ತೊಂದು ಕಡೆ Pakistan ದ ಜಾಗವನ್ನ ಬಾಂಗ್ಲಾ ತುಂಬೋಕ್ ನೋಡ್ತಾ ಇದೆ. ಹಸಿನಾರನ್ನ ಕೆಳಗಿಳಿಸಿ ಬಾಂಗ್ಲಾವನ್ನ ಆಳ್ತಿರೋ ಯೂನುಸ್ ಸರ್ಕಾರ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಕ್ರೂರ ದಾಳಿ ಮಾಡಿದೆ. ಇತ್ತೀಚೆಗೆ ಬಾಂಗ್ಲಾದಲ್ಲಿ ಇಸ್ಕಾನ್ ಧರ್ಮಗುರು ಚಿನ್ಮಯ್ ಕೃಷ್ಣದಾಸ್ ಅವರನ್ನ ಬಾಂಗ್ಲಾದ ಪೊಲೀಸರು ಅರೆಸ್ಟ್ ಮಾಡಿದ್ರು. ಬಾಂಗ್ಲಾ ಬಾವುಟಕ್ಕಿಂತ ಮೇಲೆ ಹಿಂದೂ ಬಾವುಟವನ್ನು ಹಾರಿಸಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ ಅಂತ ಅವ್ರ ಮೇಲೆ ಆರೋಪ ಮಾಡಲಾಗಿತ್ತು. ಆಕ್ಚುಲಿ ಅವರೇನು ಹಾರಿಸಿರ್ಲಿಲ್ಲ, ಅವರು ಪ್ರತಿಭಟನೆ ಕರೆ ಕೊಟ್ಟಿದ್ದಾಗ ತುಂಬಾ ಜನ ಸೇರಿದ್ರು ಆ ಪ್ರತಿಭಟನೆಯಲ್ಲಿ. ಆ ಟೈಮ್ನಲ್ಲಿ ಯಾರೋ ಪ್ರತಿಭಟನಾಕಾರ ಒಂದು ಬಾವುಟವನ್ನು ಹಿಡ್ಕೊಂಡಿದ್ದ, ಇನ್ನೆಲ್ಲೋ ದೂರದಲ್ಲಿ ಬಾಂಗ್ಲಾದ ಫ್ಲಾಗ್ ಇತ್ತು. ಆ ಹಿಂದೂ ಫ್ಲಾಗ್ ಬಾಂಗ್ಲಾ ಫ್ಲಾಗ್ಗಿಂತ ಚೂರು ಮೇಲೆ ಕಾಣಿಸ್ತು ಅಂತ ಈಗ ಆರೋಪ ಮಾಡಲಾಗಿದೆ. ಇಲ್ಲಿ ಈ ರೀತಿ ಆರೋಪ ಹೊರಿಸಿ ಏರ್ಪೋರ್ಟ್ನಲ್ಲೇ ಅವ್ರನ್ನ ಬಂಧಿಸಲಾಗಿತ್ತು. ಇದನ್ನು ವಿರೋಧಿಸಿ ಅಲ್ಲಿನ ಹಿಂದೂಗಳು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ಈ ವೇಳೆ ಬಾಂಗ್ಲಾದ ಪೊಲೀಸರು ಕ್ರೌರ್ಯ ಮೆರೆದಿದ್ದಾರೆ. ಮಹಿಳೆಯರು ಅಪ್ರಾಪ್ತರು ಅನ್ನೋದೇ ಲಾಠಿ ಪ್ರಯೋಗ ಮಾಡಲಾಗಿದೆ. ಎಷ್ಟರ ಮಟ್ಟಿಗಂದ್ರೆ ಕೆಲ ಕ್ರೂರಿ ಪೊಲೀಸರು ಹೊಡಿತಾ ಇದ್ರೆ ಇನ್ನೊಂದಷ್ಟು ಪೊಲೀಸರು ಸಾಕು ನಿಲ್ಸು ಅಂತ ಹೇಳಿದ್ರು ಕೂಡ ಕೇರ್ ಮಾಡದೇನೆ ದಬ್ಬಾಳಿಕೆ ಮಾಡಲಾಗಿದೆ. ಜೊತೆಗೆ ಅಶ್ರುವಾಯು ಸಿಡಿಸಿದ್ದು, ಕೆಲ ಕಡೆ ಸಣ್ಣ ಪ್ರಮಾಣದ ಸ್ಫೋಟಕಗಳನ್ನು ಕೂಡ ಪೊಲೀಸರು ಬಳಸಿದ್ದಾರೆ. ಇದರ ಬೆನ್ನಲ್ಲೇ ಬಾಂಗ್ಲಾ ಹಿಂದೂಗಳು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ, ದೊಡ್ಡ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಇತ್ತ ಬಾಂಗ್ಲಾದಲ್ಲಿ ಆಗ್ತಿರೋ ಘಟನೆಗಳಿಗೆ ಭಾರತ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದೆ. ಭಾರತ ಪ್ರತಿಕ್ರಿಯೆ ಕೊಟ್ಟಿದೆ. ಚಿನ್ಮಯ್ ಕೃಷ್ಣರ ಅರೆಸ್ಟ್ ಮತ್ತು ಅವರಿಗೆ ಜಾಮೀನು ಕೊಡೋಕೆ ನಿರಾಕರಿಸಿರೋದನ್ನ, ಜೈಲಿಗೆ ಕಳಿಸಿರೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ. ಹಿಂದೂಗಳು ಮತ್ತು ಎಲ್ಲ ಬಾಂಗ್ಲಾ ಅಲ್ಪಸಂಖ್ಯಾತರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನ ಬಾಂಗ್ಲಾ ಕಾಪಾಡಬೇಕು, ಅವರ ಸಂರಕ್ಷಣೆ ಮತ್ತು ಭದ್ರತೆ ಬಗ್ಗೆ ಗಮನ ವಹಿಸಬೇಕು ಅಂತ ಭಾರತ ತಾಕೀತು ಮಾಡಿದೆ. ಇದೇ ವೇಳೆ ಬಾಂಗ್ಲಾದಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಅವರ ಮನೆಗಳನ್ನು ಲೂಟಿ ಮಾಡ್ತಿರೋದು, ಕಳ್ಳತನ ಮಾಡ್ತಿರೋದು, ಅಲ್ಲಿನ ಧಾರ್ಮಿಕ ಸ್ಥಳಗಳನ್ನೆಲ್ಲ ಹುಡುಕಿ ಹುಡುಕಿ ಅಪವಿತ್ರ ಮಾಡ್ತಿರೋದು ಕೂಡ ಜಾಗತಿಕವಾಗಿ ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದೆ. ಇದಕ್ಕೂ ಭಾರತ ಖಂಡನೆ ವ್ಯಕ್ತಪಡಿಸಿದೆ. ಇತ್ತ ಬಾಂಗ್ಲಾದ ಘಟನೆಗಳ ಬಗ್ಗೆ, ಚಿನ್ಮಯ್ ಅವರ ಬಂಧನದ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದೆ. ಚಿನ್ಮಯ್ ಅವರ ಬಂಧನ ಬಾಂಗ್ಲಾ ಸರ್ಕಾರದ ಹೇಡಿ ಕೆಲಸ, ಪ್ರಜಾತಂತ್ರಕ್ಕೆ ವಿರುದ್ಧವಾಗಿರುವುದು ಅಂತ ಹೇಳಿದೆ. ಅಲ್ಲದೆ Modi ನೇತೃತ್ವದ ಕೇಂದ್ರ ಸರ್ಕಾರದ ಬಗ್ಗೆ ಕೂಡ ವಿಶ್ವ ಹಿಂದೂ ಪರಿಷತ್ ಅಸಮಾಧಾನ ವ್ಯಕ್ತಪಡಿಸಿದೆ. ಒಂದು ದೇಶವಾಗಿ ಭಾರತ ಇನ್ನೊಂದು ದೇಶದ ಸಾರ್ವಭೌಮತ್ವವನ್ನು ಗೌರವಿಸಬೇಕು ಸರಿ, ಆದರೆ ನೆರೆಹೊರೆ ರಾಷ್ಟ್ರಗಳಲ್ಲಿ ಅಷ್ಟು ದೊಡ್ಡ ಹಿಂದೂ ಸಮುದಾಯದ ಮೇಲೆ ದಬ್ಬಾಳಿಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದ್ರೂ ಕೂಡ ನೋಡಿಕೊಂಡು ಸುಮ್ಮನಿರೋಕೆ ಆಗಲ್ಲ, ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಭಾರತ ಬರೀ ಎಚ್ಚರಿಕೆ ಕೊಟ್ಟು ಗಮನಿಸ್ತಾ ಇದ್ರೆ ಸಾಕಾಗಲ್ಲ ಅಂತ ಹೇಳಿದೆ. ಆ ಮೂಲಕ ಮಧ್ಯಪ್ರವೇಶ ಮಾಡಿ Modi ಅಂತ ವಿಶ್ವ ಹಿಂದೂ ಪರಿಷತ್ ಆಗ್ರಹ ಮಾಡಿದೆ. ಇನ್ನು ಬಾಂಗ್ಲಾದಲ್ಲಿ ಆಗ್ತಿರೋ ಬೆಳವಣಿಗೆ ಬಗ್ಗೆ ವಿಶ್ವಸಂಸ್ಥೆ ಪ್ರತಿಕ್ರಿಯಿಸಬೇಕು ಅಂತ ಪಶ್ಚಿಮ ಬಂಗಾಳ BJP ಹೇಳಿದೆ. ವಿಶ್ವಸಂಸ್ಥೆ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಮನವಿ ಮಾಡಿದೆ. ಹಾಗೆ ಕೋಲ್ಕತ್ತಾದಲ್ಲಿ ಬೃಹತ್ ಪ್ರತಿಭಟನೆ ಮಾಡೋಕೆ, ಮಂಗಳವಾರ ಟಾರ್ಚ್ ಲೈಟ್ ಹಾಕಿ ಮಾರ್ಚ್ ಮಾಡೋಕ್ಕೂ ಕೂಡ ಬಂಗಾಳ BJP ಮುಂದಾಗಿದೆ. ಇನ್ನು Pakistan ದಲ್ಲೂ ಪರಿಸ್ಥಿತಿ ಬಹಳ ಉಲ್ಬಣಿಸ್ತಾ ಇದೆ. ಸರ್ಕಾರದ ವಿರುದ್ಧ ದಂಗೆ ಎದ್ದಿರೋ ಅಲ್ಲಿನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ರ ಬೆಂಬಲಿಗರು ಇಸ್ಲಾಮಾಬಾದ್ಗೆ ಮುತ್ತಿಗೆ ಹಾಕಿದ್ದಾರೆ. ಶಿಪ್ಪಿಂಗ್ ಕಂಟೈನರ್ ಬ್ಯಾರಿಕೇಡ್ಗಳನ್ನು ಬಿಸಾಡಿ ತಳ್ಳಿ ಒಳಗೆ ನುಗ್ಗಿದ್ದಾರೆ. ಇದರ ಬೆನ್ನಲ್ಲೇ Pakistan ದ ಭದ್ರತಾ ಪಡೆಗಳು ಮತ್ತು ಪ್ರತಿಭಟನಾಕಾರರ ಮಧ್ಯೆ ದೊಡ್ಡ ಗಲಾಟೆಯಾಗಿದೆ. ಭದ್ರತಾ ಪಡೆಗಳು ಟಿಯರ್ ಗ್ಯಾಸ್ ಮತ್ತು ರಬ್ಬರ್ ಗುಂಡುಗಳನ್ನು ಪ್ರಯೋಗ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಇಮ್ರಾನ್ ಬೆಂಬಲಿಗರು ಸರ್ಕಾರಕ್ಕೆ ಹೇಗೆ ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲ, ಇದರಿಂದ ನಮಗೆ ಫ್ರಸ್ಟ್ರೇಷನ್ ಆಗ್ತಾ ಇದೆ, ನಮ್ಮ ಮೇಲೆ ಅನ್ಯಾಯ ಮತ್ತು ಕ್ರೂರವಾಗಿ ನಡ್ಕೊಳ್ತಿದ್ದಾರೆ ಅಂತ ಇಮ್ರಾನ್ ಬೆಂಬಲಿಗರು ಆರೋಪ ಮಾಡಿದ್ದಾರೆ. ಇನ್ನು ಪಾಕ್ನ ಈ ಪರಿಸ್ಥಿತಿ ಬಗ್ಗೆ ಅಮೆರಿಕ ಕೂಡ ರಿಯಾಕ್ಟ್ ಮಾಡಿದೆ. ಶಾಂತಿಯುತವಾಗಿ ಪ್ರತಿಭಟಿಸುವ ಪಾಕಿಸ್ತಾನಿ ಜನರ ಹಕ್ಕಿಗೆ ಬೆಂಬಲ ಕೊಡ್ತೀವಿ, ಮಾನವ ಹಕ್ಕುಗಳು ಮತ್ತು ಸ್ವಾತಂತ್ರ್ಯವನ್ನ Pakistan ಗೌರವಿಸಬೇಕು ಅಂತ ಒತ್ತಾಯ ಮಾಡಿದೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇಮ್ರಾನ್ ಖಾನ್ರನ್ನ ಕೆಳಗಿಳಿಸಿ ಅಲ್ಲಿ ಶಹಬಾಜ್ ಸರ್ಕಾರ, ಮಿಲಿಟರಿ ಪ್ರಾಯೋಜಿತ ಶಹಬಾಜ್ ಸರ್ಕಾರ ಕೂರಿಸಿದ್ದೇ ಅಮೆರಿಕ ಅನ್ನುವ ಆರೋಪ ಇದೆ. ಈಗ ನೋಡಿದ್ರೆ ಅಮೆರಿಕ ಈ ರೀತಿ ಹೇಳ್ತಾ ಇದೆ. ಇಮ್ರಾನ್ ಖಾನ್ ಖುದ್ದು ಪದೇ ಪದೇ ಹೇಳ್ತಾ ಇದ್ರು ಅಮೆರಿಕದಿಂದ ಇಂಪೋರ್ಟ್ ಆಗಿರೋ ಗವರ್ಮೆಂಟ್ ಇದು ಅಂತ. ಈಗ ನೋಡಿದ್ರೆ Pakistan ದ ಜನರ ಹಕ್ಕನ್ನು ಗೌರವಿಸ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್ ಸಂಸದರು ಇದ್ರ ಬಗ್ಗೆ ಮಾತನಾಡಿದರು. ಸುಮಾರು 40 ಅಮೆರಿಕನ್ ಸಂಸದರು ಇಮ್ರಾನ್ ಖಾನ್ ಸೇರಿದ ಹಾಗೆ ಇತರ ರಾಜಕೀಯ ನಾಯಕರನ್ನ ಬಿಡುಗಡೆಗೊಳಿಸಿ ಅಂತ ಜೋ ಬೈಡನ್ಗೆ ಪತ್ರ ಬರೆದಿದ್ರು. ಇದರ ಬೆನ್ನಲ್ಲೇ ಅಮೆರಿಕ ಈ ಸ್ಟೇಟ್ಮೆಂಟ್ ಕೊಟ್ಟಿದೆ. ಏನೋ ಸಂಸತ್ ಭವನದಲ್ಲಿ ಸಂವಿಧಾನ ದಿನಾಚರಣೆಯನ್ನ ಆಚರಿಸಲಾಗಿದೆ. ಸಂವಿಧಾನ ದಿನದ ನೆನಪಿಗಾಗಿ ಅಂಚೆ ಚೀಟಿ, ನಾಣ್ಯಗಳು ಮತ್ತು ಸಂವಿಧಾನದ ಪುಸ್ತಕಗಳನ್ನು ರಾಷ್ಟ್ರಪತಿ Draupadi Murmu ಅನಾವರಣ ಮಾಡಿದರು. ಈ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ, PM Narendra Modi, BJP ರಾಷ್ಟ್ರೀಯ ಅಧ್ಯಕ್ಷ JP Nadda, Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ವಿಪಕ್ಷ ನಾಯಕ Rahul Gandhi ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಉಳಿದಂತೆ ಎಲ್ಲ ಸಂಸದರು, ರಾಜಕೀಯ ನಾಯಕರು ಮುಂದ್ಗಡೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಸತ್ನಲ್ಲಿ ಯಾರು ಮೊದಲು ಮಾತನಾಡಬೇಕು ಅನ್ನೋ ವಿಚಾರದ ಕುರಿತಾಗಿ BJP ಮತ್ತು INDIA block ನಡುವೆ ವಾಗ್ವಾದ ಕೂಡ ಉಂಟಾಯಿತು. ಇನ್ನು ಇದೇ ಸಮಾರಂಭದಲ್ಲಿ ರಾಷ್ಟ್ರಪತಿ Draupadi Murmu ಅವರಿಗೆ Congress ನವರು ಅಪಮಾನ ಮಾಡಿದ್ದಾರೆ, Rahul Gandhi ಅಪಮಾನ ಮಾಡಿದ್ದಾರೆ ಅಂತ ಕೂಡ BJP ಆರೋಪಿಸಿದೆ. ಅಲ್ಲಿ ನಾಣ್ಯಗಳ ಬಿಡುಗಡೆ ಮಾಡಿದ ಬಳಿಕ ಪ್ರೆಸಿಡೆಂಟ್ ಸೇರಿದ ಹಾಗೆ ಎಲ್ಲರೂ ನಿಂತ್ಕೊಂಡೇ ಇದ್ರು. ಇನ್ನು ಆಗ Rahul Gandhi ಎಲ್ಲರಿಗಿಂತ ಮುಂಚೆ ಕುತ್ಕೊಂಡ್ರು. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರು ನಿಂತ್ಕೊಳ್ಳಿ ಅಂತ ಎಬ್ಸಿದ್ದು ಕೂಡ ಅಲ್ಲಿ ಸಾಕಷ್ಟು ವೈರಲ್ ಆಗಿದೆ. BJP ಅದನ್ನು ವೈರಲ್ ಮಾಡಿದೆ. ಮತ್ತೊಂದು ಕಡೆ ಎಂಡ್ನಲ್ಲಿ ಪ್ರೋಗ್ರಾಮ್ ಮುಗಿದಾಗ ಎಲ್ಲರೂ ಇನ್ನು ರಾಷ್ಟ್ರಪತಿಗೆ ಗೌರವ ಅರ್ಪಿಸ್ತಾ, ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ ಖರ್ಗೆ ಅವರು ಸೇರಿದಂತೆ ಪ್ರತಿಯೊಬ್ಬರೂ ವೇದಿಕೆ ಮೇಲೆ ನಿಂತ್ಕೊಂಡಿದ್ದಾರೆ. Rahul Gandhi ಸೀದಾ ಆ ಕಡೆ ನೋಡಿ ಸೀದಾ ಇಳಿದು ಹೋಗಿದ್ದಾರೆ. ಇದು ಕೂಡ ಬುಡಕಟ್ಟು ಮಹಿಳೆಯಾಗಿರೋ ರಾಷ್ಟ್ರಪತಿ Draupadi Murmu ಅವರಿಗೆ Rahul Gandhi ಮಾಡಿರೋ ಅಪಮಾನ, ಅಸಡ್ಡೆ ವರ್ತನೆಯನ್ನು ತೋರಿಸ್ತಿದ್ದಾರೆ ಅಂತ BJP ಆರೋಪ ಮಾಡಿದೆ. ಇನ್ನು Congress ನ ಸಂವಿಧಾನ ಅಸ್ತ್ರವನ್ನ Modi Congress ವಿರುದ್ಧನೇ ಪ್ರಯೋಗ ಮಾಡಿದ್ದಾರೆ. ಸಂವಿಧಾನದ ಬಗ್ಗೆ ನೀವು ತುಂಬಾ ಮಾತಾಡ್ತೀರಲ್ಲ, ಆದರೆ Waqf ವಿಚಾರದಲ್ಲಿ ನಿಮ್ಮ ನಿಲುವೇನು ಅಂತ PM Modi ಕೇಳಿದ್ದಾರೆ. ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಲ್ಲಿ Waqf ಗೆ ಜಾಗನೇ ಇಲ್ಲ, ಅದರ ಬಗ್ಗೆ ಎಲ್ಲೂ ಮೆನ್ಷನ್ನೇ ಇಲ್ಲ, ನೀವು ತಂದಿರೋ ಅಸಂವಿಧಾನಿಕ ಒಂದು ಪದ್ಧತಿ ಇದು ಅಥವಾ ವ್ಯವಸ್ಥೆ ಇದು ಅಂತ Modi ನೇರವಾಗಿ ಈ Waqf ಅನ್ನ ಅಸಂವಿಧಾನಿಕ, ಸಂವಿಧಾನದಲ್ಲಿ ಇದು ಇಲ್ವೇ ಇಲ್ಲ, Congress ನವರು ಇದ್ರ ವಿರುದ್ಧ ಯಾಕೆ ಮಾತಾಡ್ತಿಲ್ಲ ಅಂತ ಕೇಳಿದ್ದಾರೆ. ಏನೋ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡೋ ಮಹಿಳಾ ಅಧಿಕಾರಿಗಳ ವಿರುದ್ಧ ಹಿರಿಯ ಸೇನಾಧಿಕಾರಿಯೊಬ್ಬರು ಗಂಭೀರ ಆರೋಪ ಮಾಡಿ ಅಸಮಾಧಾನ ಹೊರಹಾಕಿದ್ದಾರೆ. ಮಹಿಳಾ ಕಮಾಂಡಿಂಗ್ ಅಧಿಕಾರಿಗಳಲ್ಲಿ ಈಗೋ ಸಮಸ್ಯೆ ಜಾಸ್ತಿ ಆಗಿದೆ ಅಂತೇಳಿ ಅಳಲನ್ನು ತೋಡ್ಕೊಂಡಿದ್ದಾರೆ. ಯಾವಾಗ ನೋಡಿದ್ರೂ ಕಂಪ್ಲೇಂಟ್ಗಳು ಬರ್ತಾನೆ ಇರ್ತವೆ, ಸರಿಯಾಗಿ ಒಬ್ರಿಗೊಬ್ರು ಸ್ಪಂದಿಸ್ತಾ ಇಲ್ಲ ಅಂತ Lieutenant General Rajiv Puri feedback ಲೆಟರ್ನಲ್ಲಿ ಬರೆದಿದ್ದಾರೆ. ಇದನ್ನು ಈಸ್ಟರ್ನ್ ಕಮಾಂಡ್ನ General Officer Commanding in Chief Lieutenant General Ram Chander ತಿವಾರಿಗೆ ಕಳಿಸ್ಕೊಡ್ಲಾಗಿದೆ. ಇದರಲ್ಲಿ ಈಸ್ಟರ್ನ್ ಕಮಾಂಡ್ನ 17 ಕೋರ್ ಅಥವಾ ಬ್ರಹ್ಮಾಸ್ತ್ರ ಕೋರ್ನಲ್ಲಿ ಕೆಲಸ ಮಾಡೋ ಮಹಿಳಾ ಅಧಿಕಾರಿಗಳ ಯೂನಿಟ್ನ ಒಳಗಡೆ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಒಟ್ಟು 5 ಪುಟಗಳಲ್ಲಿ ಈ ವಿಚಾರದ ಬಗ್ಗೆ ಬರೆದು ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂದ ಹಾಗೆ ಭಾರತೀಯ ಸೇನೆಯ ಮೆಡಿಕಲ್ ಸ್ಟ್ರೀಮ್ನಲ್ಲಿ ಮಾತ್ರ ಈ ಮುಂಚೆ ಮಹಿಳಾ ಅಧಿಕಾರಿಗಳಿಗೆ ಕೆಲಸ ಮಾಡೋಕ್ಕೆ ಅವಕಾಶ ಇತ್ತು. ಸೇನೆ ಕೆಲಸ ಅಂದರೆ ಇಷ್ಟಕ್ಕೆ ಸೀಮಿತ ಆಗಿದ್ರು, ಡೆಸ್ಕ್ ವರ್ಕ್ ಎಲ್ಲ ಇತ್ತು ಅಷ್ಟೇ. ಆದರೆ 2023ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮೊದಲ ಬಾರಿಗೆ 108 ಮಹಿಳಾ ಅಧಿಕಾರಿಗಳಿಗೆ ಕಮಾಂಡ್ ರೋಲ್ಗಳನ್ನು ಕೊಡಲಾಗಿತ್ತು. ಆದರೆ ಇಲ್ಲಿ ಈಗೋ ಪ್ರಾಬ್ಲಮ್ ಸೇರಿ ಸಾಕಷ್ಟು ಸಮಸ್ಯೆಗಳಿದೆ, ಇದನ್ನು ಸರಿಪಡಿಸಬೇಕು ಅಂತ ಪತ್ರವನ್ನು ಬರೆಯಲಾಗಿದೆ. ಆದರೆ ಈ ಪತ್ರ ಸಾಕಷ್ಟು ವೈರಲ್ ಆಗ್ತಿದ್ದ ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲ ಹಿರಿಯ ಅಧಿಕಾರಿಗಳು ಇದು ವೈಯಕ್ತಿಕ ಒಪಿನಿಯನ್ ಹೇಳಿದಾರಷ್ಟೇ, ಇದನ್ನು ಭಾಳ ಸೀರಿಯಸ್ ತಗೊಳ್ಬೇಕಂತಿಲ್ಲ ಅಂಥೇಳಿ ಅಲ್ಲಿಗಲ್ಲಿಗೆ ಅದನ್ನು ಬ್ರಷಪ್ ಮಾಡೋ ಪ್ರಯತ್ನ ಕೂಡ ನಡೆದಿದೆ Army ಯಲ್ಲಿ. Congress ಸರ್ಕಾರದ Guarantee ಗಳ ಬಗ್ಗೆ Congress ಶಾಸಕ ಎಸ್ ಗವಿಯಪ್ಪ ಬಹಿರಂಗವಾಗಿಯೇ ಅಪಸ್ವರ ಎತ್ತಿದ್ದಾರೆ. ಈಗ ಒಂದು ಪ್ರೋಗ್ರಾಂನಲ್ಲಿ ಮಾತನಾಡಿ, ಈ Guarantee ಗಳಿಂದ ನಮ್ಮ ಕ್ಷೇತ್ರಗಳಿಗೆ ದುಡ್ಡೇ ಕೊಡ್ತಾ ಇಲ್ಲ ಸರ್ಕಾರ, ಅನುದಾನನೇ ಬರ್ತಾ ಇಲ್ಲ, ಆಶ್ರಯ ಮನೆಗಳನ್ನು ಕೂಡ ಕೊಡೋಕ್ಕಾಗ್ತಾ ಇಲ್ಲ, ಬಸ್ ಫ್ರೀ ಸೇರಿದ ಹಾಗೆ ಇನ್ನೆರಡು ಯೋಜನೆಗಳನ್ನು ವಾಪಸ್ ತೆಗೀರಿ ಅಂತ ಸಿದ್ದರಾಮಯ್ಯಗೆ ನಾವು ಮನವಿ ಮಾಡ್ತೀವಿ, ಅವರೇನು ತೀರ್ಮಾನ ಮಾಡ್ತಾರೋ ನೋಡೋಣ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ದೊಡ್ಡ ಕೋಲಾಹಲ ಕಾರಣ ಆಯಿತು. ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ನ್ಯೂಸ್ ಫ್ಲ್ಯಾಶ್ ಆಗೋಕೆ ಶುರುವಾಯಿತು. ಆಗ ಸರ್ಕಾರಕ್ಕೆ ಮುಜುಗರ ಶುರುವಾಯಿತು. DCM DK Shivakumar react ಮಾಡಿ, ಗವಿಯಪ್ಪ ಹಾಗೆ ಹೇಳಿದ್ದಾರೆ ಅಂದರೆ ನಾನು ಯಾಕೆ ಒಪ್ಕೊಳ್ಳೋದಿಲ್ಲ ಅದನ್ನು, ನಮ್ಮ ಪಕ್ಷ ಈಗ ಆಲ್ರೆಡಿ ಬಜೆಟ್ ಘೋಷಣೆ ಮಾಡಿದೆ, ನಾವು ಜಾರಿ ಮಾಡ್ತೀವಿ, ಶೋಕಾಸ್ ನೋಟಿಸನ್ನು ಕೊಡ್ತೀವಿ ಗವಿಯಪ್ಪಂಗೆ, ಇನ್ನು ಮುಂದೆ ಹಂಗೆ ಹೇಳಿದ್ರೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂಥೇಳಿ ಗಪ್ಚುಪ್ ಇರಿ ಅಂಥೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಏನೋ ದೇಶದ ಎಲ್ಲ ನಾಗರಿಕರಿಗೆ ತಮ್ಮ Aadhar Card ನಲ್ಲಿನ ಹೆಸರು, ವಿಳಾಸ ಮತ್ತು ಜನ್ಮ ದಿನಾಂಕವನ್ನು ಆನ್ಲೈನ್ ಮೂಲಕ ಉಚಿತವಾಗಿ ಸರಿಪಡಿಸಬಹುದು ಅಂತ ಭಾರತೀಯ ವಿಶಿಷ್ಟ ಗುರುತು ಪ್ರಾಧಿಕಾರ UIDAI announce ಮಾಡಿದೆ. ಈ ಉಚಿತ ಅವಕಾಶ ಇದೇ ಡಿಸೆಂಬರ್ 14ನೇ ತಾರೀಕು ಕೊನೆಗೊಳ್ಳುತ್ತೆ. ಈ ಪ್ರಾಸೆಸ್ ಬಹಳ ಸಿಂಪಲ್ ಇದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ವೆಬ್ಸೈಟ್ಗಳಿಗೆ ಹೋಗಿ ಬದಲಾವಣೆಗಳನ್ನು ಫ್ರೀಯಾಗಿ ಮಾಡಿಕೊಳ್ಳಬಹುದು ಅಂತ UIDAI ಹೇಳಿದೆ. ಏನೋ ಮಹಾರಾಷ್ಟ್ರದಲ್ಲಿ ಹೊಸ ಮುಖ್ಯಮಂತ್ರಿ ಯಾರು ಅನ್ನೋ ಕುತೂಹಲ ಇನ್ನೂ ಕೂಡ ಮನೆ ಮಾಡಿದೆ. ಈ ವಿಡಿಯೋ ರೆಕಾರ್ಡ್ ಆಗೋ ತನಕ ಕ್ಲಾರಿಟಿ ಬಂದಿರಲಿಲ್ಲ. ಆದರೆ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ಹೊಸ ಸಿಎಂ ಬರೋ ತನಕ ನೀವು ಹಂಗಾಮಿ ಮುಖ್ಯಮಂತ್ರಿಯಾಗಿ, ಕೇರ್ ಟೇಕರ್ ಸಿಎಂ ಆಗಿ ಇರಿ ಅಂತ ರಾಜ್ಯಪಾಲರು ಶಿಂದೆಗೆ ಹೇಳಿದ್ದಾರೆ. ಸೊ ಮಹಾರಾಷ್ಟ್ರದ ಮುಂದಿನ ಸಿಎಂ ಯಾರಾಗ್ತಾರೆ ಅನ್ನೋ ಸಸ್ಪೆನ್ಸ್ ಹಾಗೆ ಮನೆ ಮಾಡಿದೆ. ಆ್ಯಕ್ಚುಲಿ ಜಾಸ್ತಿ ಟೈಮ್ ಇಲ್ಲ, ಇವತ್ತು ನಾಳೆ ಒಳಗಡೆ ಹೊಸ ಸಿಎಂ ಬರಲೇಬೇಕಾದ ಸನ್ನಿವೇಶ ಇದೆ. ಆದರೆ BJP ನಾಯಕರು ದೇವೇಂದ್ರ ಫಡ್ನವೀಸ್ಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಸಹಜವಾಗಿ ಶಿಂದೆ ಬೆಂಬಲಿಗರು ಶಿಂದೆ ನೀವೇ ಸಿಎಂ ಆಗಿ ಅಂತ ಹೇಳಿ ಅವರಿಗೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಅಜಿತ್ ಪವಾರ್ ಜಾಸ್ತಿ ತಲೆನೋವಿಲ್ಲ, ಅವರು ಅವ್ರ ಶಾಸಕರಿಗೆ ಆಲ್ರೆಡಿ ಹೇಳಿ ಆಗಿದೆ, ಶಿಂದೆದು ಅಷ್ಟಿದೆ, BJP ಅವ್ರದ್ದು ಇನ್ನೇನು ಬಹುಮತ ಖತ್ರ BJPನೇ ಇದೆ, ಅವರೇ ಯಾರಾದರೂ ಆಗಲಿ ಅಂತ ಹೇಳಿ ಅಜಿತ್ ಪವಾರ್ ಹೇಳಿದಾರಂತೆ. ಬುಧವಾರ ಮುಂಜಾನೆ ಫೈನಲ್ ಆಗಬಹುದು ಅಂತ ಕೂಡ ಹೇಳಲಾಗ್ತಿದೆ. ಮತ್ತೊಂದು ಕಡೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದ 5 ಅಭ್ಯರ್ಥಿಗಳು BJPಗೆ ಈಗ ಬೆಂಬಲವನ್ನು ಘೋಷಿಸಿದ್ದಾರೆ. ಇದರಿಂದ BJPಯ ಸ್ಟ್ರೆಂತ್ ಈಗ 137, 138 ಹತ್ರ ಹೋಗ್ತಾ ಇದೆ. ಬಹುಮತಕ್ಕೇನು BJP ಸ್ವಂತ ಬಲದಲ್ಲಿ ಈಗ ಬಹಳ ದೂರ ಏನಿಲ್ಲ. ಹಾಗಾಗಿ 137ಕ್ಕೆ ಏರಿರೋದ್ರಿಂದ 145 ಮ್ಯಾಜಿಕ್ ನಂಬರಿಗೆ ಹತ್ರಕ್ಕೆ ಆಲ್ಮೋಸ್ಟ್ BJP ಬಂದಿರೋದ್ರಿಂದ ಸೊ BJPಗೆ ಇಲ್ಲಿ ಚಾನ್ಸಸ್ ಸಿಎಂ ಮಾಡೋಕೆ ಕಾಣಿಸ್ತಾ ಇದೆ ಸದ್ಯಕ್ಕೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ತೆರಿಗೆದಾರರ ನೋಂದಣಿ ವ್ಯವಸ್ಥೆಯನ್ನು ಡಿಜಿಟಲೀಕರಣಗೊಳಿಸುವ ನಿಟ್ಟಿನಲ್ಲಿ ಪಾನ್ 2.0 ಅಥವಾ ಪ್ಯಾನ್ 2.0 ಯೋಜನೆಗೆ ಅಪ್ರೂವಲ್ ಕೊಟ್ಟಿದೆ. ಈ ಯೋಜನೆ ಈಗಿರೋ ಪ್ಯಾನ್ ಕಾರ್ಡ್ನ ಅಡ್ವಾನ್ಸ್ಡ್ ವರ್ಷನ್ ಆಗಿರುತ್ತೆ. ಈ ಪ್ಯಾನ್ 2.0ನಲ್ಲಿ QR code ಸಹಿತ ಪ್ಯಾನ್ ಕಾರ್ಡ್ಗಳು ಲಭ್ಯ ಆಗ್ತವೆ. ಇನ್ನು ಮುಂದೆ ಪ್ಯಾನ್ 2.0ನಿಂದ ತೆರಿಗೆ ನೋಂದಣಿ ಪ್ರಕ್ರಿಯೆ ವೇಗವಾಗಿ ಹಾಗೂ ಉತ್ತಮ ಭದ್ರತೆಯನ್ನು ಒದಗಿಸುತ್ತೆ. ಈಗ ಆಲ್ರೆಡಿ ಪ್ಯಾನ್ ಹೊಂದಿರೋರು ಪ್ಯಾನ್ 2.0ಗೆ ಅಪ್ಗ್ರೇಡ್ ಮಾಡ್ಕೊಳ್ಬಹುದು. ಹೇಗೆ ಏನು ಎಲ್ಲ ವಿವರಗಳೊಂದಿಗೆ ಪ್ರತ್ಯೇಕ ವರದಿಯನ್ನು ನಾವು ಅತಿ ಶೀಘ್ರದಲ್ಲಿ ಪಬ್ಲಿಷ್ ಮಾಡ್ತಾ ಇದ್ದೀವಿ. ಮಿಸ್ ಮಾಡದೆ ನೋಡಿ. Masth Magaa.comಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಅದು ಪಬ್ಲಿಷ್ ಆದಾಗ ನೇರವಾಗಿ ನಿಮ್ಮನ್ನು ತಲುಪತ್ತೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಎಲೆಕ್ಷನ್ಗಳನ್ನು ಮತ್ತೆ ಬ್ಯಾಲೆಟ್ ಪೇಪರ್ ಮೂಲಕ ನಡೆಸಬೇಕು, EVM ಬೇಡ ಅಂತ ಸಲ್ಲಿಸಲಾಗಿದ್ದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಜೊತೆಗೆ ನೀವು ಚುನಾವಣೆಯಲ್ಲಿ ಗೆದ್ದಾಗ ಆಗ EVM ಎಲ್ಲ ಸರಿ ಇರುತ್ತೆ ಅಂತ ಹೇಳ್ತೀರಿ, ಸೋತಾಗ ಮಾತ್ರ ಸರಿ ಇಲ್ಲ ಅಂತ ಹೇಳ್ತೀರಿ ಅಂತ ಕೋರ್ಟ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಅರ್ಜಿದಾರರು ನಾನು 150 ರಾಷ್ಟ್ರಗಳಿಗೆ ಹೋಗಿ ಬಂದಿದ್ದೀನಿ, ಅಲ್ಲೆಲ್ಲ ಬ್ಯಾಲೆಟ್ ಪೇಪರೇ ಯೂಸ್ ಮಾಡ್ತಾರೆ, ನಾವು ಅದನ್ನೇ ಫಾಲೋ ಮಾಡಬೇಕು ಅಂತ ಆಗ್ರಹ ಮಾಡಿದರು. ಇದಕ್ಕೆ ಉತ್ತರಿಸಿರೋ ಜಸ್ಟಿಸ್ ವಿಕ್ರಮ್ ಮತ್ತು ಜಸ್ಟಿಸ್ PB Varale ಅವರ ದ್ವಿಸದಸ್ಯ ಪೀಠ, ಅವ್ರು ಬಳಸ್ತಾರೆ ಸರಿ, ನೀವು ಯಾಕೆ ಅವರಿಗಿಂತ ಭಿನ್ನವಾಗಿ ಇರೋಕೆ ಬಯಸೋದಿಲ್ಲ? ಈ ಹಿಂದೆ ಚಂದ್ರಬಾಬು ನಾಯ್ಡು ಸೋತಾಗ ಅವರು EVM ಕಳ್ಳತನ ಆಗಿದೆ ಅಂತ ಹೇಳಿದರು. ಇತ್ತೀಚೆಗೆ ಜಗನ್ಮೋಹನ್ ರೆಡ್ಡಿ ಸೋತಾಗ EVMಗಳನ್ನು ತಿರುಚಬಹುದು ಅಂತ ಅವ್ರು ಹೇಳಿದರು. ರಾಜಕಾರಣಿಗಳು ಸೋತಾಗೊಂದು ಗೆದ್ದಾಗೊಂದು ಮಾತನಾಡ್ತಾರೆ, ಹೋಗಿ ಅಂತ ಹೇಳಿ ಕೋರ್ಟ್ ಇದನ್ನ ರಿಜೆಕ್ಟ್ ಮಾಡಿದೆ. ಮಹಾರಾಷ್ಟ್ರ ಚುನಾವಣೆಯ ಫಲಿತಾಂಶಕ್ಕೆ Congress ನ ಕೆಲ ನಾಯಕರು ಇದೇ ರೀತಿಯ ಪ್ರತಿಕ್ರಿಯೆ ಕೊಡ್ತಿರೋ ಸಂದರ್ಭದಲ್ಲೇ ಕೋರ್ಟ್ನ ಈ ಒಂದು ಅಬ್ಸರ್ವೇಷನ್ ಅಥವಾ ಕೋರ್ಟ್ನಿಂದ ಈ ರೀತಿಯ ಒಂದು ಹೇಳಿಕೆಗಳು ಬಂದಿರೋದು ಮಹತ್ವ ಪಡ್ಕೊಳ್ಳುತ್ತೆ. ಕೋರ್ಟ್ ಹಿಂಗೆ ಹೇಳಿದ್ರು ಕೂಡ Congress ನ ಆರೋಪ ಕಂಟಿನ್ಯೂ ಆಗಿದೆ. Congress EVM ಮೇಲೆ ಆರೋಪ ಮಾಡಿ ಬ್ಯಾಲೆಟ್ ಪೇಪರ್ ಇಲ್ಲ ಬೇಕು, ನಾವು ಇದಕ್ಕೆ ಆಂದೋಲನ ಮಾಡ್ತೀವಿ ಭಾರತ್ ಜೋಡೋ ಥರ ಅಂತ ಹೇಳಿದೆ Congress ನವರು. ಮಲ್ಲಿಕಾರ್ಜುನ ಖರ್ಗೆ ಅವರು ಅನೌನ್ಸ್ ಮಾಡಿದ್ದಾರೆ, ಚುನಾವಣೆಯಲ್ಲಿ EVM ಬದಲು ಬ್ಯಾಲೆಟೇ ಬಳಸಬೇಕು ಅಂತ ಹೇಳಿದ್ದಾರೆ. ನಾವು ರಾಷ್ಟ್ರವ್ಯಾಪಿ ಎಲ್ಲ ಪಕ್ಷಗಳನ್ನು ಸೇರಿಸ್ಕೊಂಡು ಆಂದೋಲನ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ದಾರೆ. ಇನ್ನು ಮುನಿರತ್ನ ಜಾತಿ ನಿಂದನೆ ಪ್ರಕರಣದಲ್ಲಿ ಮತ್ತೊಂದು ಬೆಳವಣಿಗೆಯಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆಡಿಯೋ FSL report ಬಂದಿದೆ. ಆ ಆಡಿಯೋದಲ್ಲಿರೋದು ಮುನಿರತ್ನ ಅವರದೇ ಧ್ವನಿ ಅನ್ನೋದು FSL ರಿಪೋರ್ಟ್ನಲ್ಲಿ ಕನ್ಫರ್ಮ್ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇನ್ನು ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗಿ ಫೆಂಗಲ್ ಚಂಡಮಾರುತ ತಮಿಳುನಾಡಿಗೆ ಅಪ್ಪಳಿಸುತ್ತೆ ಅಂತ ಭಾರತೀಯ ಹವಾಮಾನ ಇಲಾಖೆ IMD ಹೇಳಿದೆ. ಇದರಿಂದ ತಮಿಳುನಾಡು ಮತ್ತು ಪುದುಚೇರಿಯ ಹಲವು ಭಾಗಗಳಿಗೆ ಭಾರೀ ಮಳೆಯ ಎಚ್ಚರಿಕೆ ಕೊಡಲಾಗಿದೆ. ಚಂಡಮಾರುತದ ಪರಿಣಾಮದಿಂದ ಮುಂದಿನ 3 ದಿನ ಬೆಂಗಳೂರಲ್ಲೂ ಕೂಡ ಮಳೆಯಾಗೋ ಸಾಧ್ಯತೆ ಇದೆ. ಆಲ್ರೆಡಿ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು ಇವತ್ತು. ಉತ್ತರ ಪ್ರದೇಶದ ಉನ್ನಾವೋ ಜಿಲ್ಲೆಯಲ್ಲಿನ ಬ್ರಿಟಿಷ್ ಕಾಲದ ಹಳೆ ಬ್ರಿಡ್ಜ್ ಒಂದು ಕೊಲ್ಯಾಪ್ಸ್ ಆಗಿದೆ. ಸುಮಾರು 125 ವರ್ಷಗಳ ಹಿಂದೆ ನಿರ್ಮಾಣ ಮಾಡಲಾಗಿತ್ತು ಬ್ರಿಟಿಷರ ಕಾಲದಲ್ಲಿ. ಇದು ಉನಾವೋ ಮತ್ತು ಕಾನ್ಪುರ್ ನಡುವೆ ಗಂಗಾ ನದಿಯ ಮೇಲೆ ನಿರ್ಮಾಣ ಮಾಡಲಾಗಿತ್ತು. ಈ ಐತಿಹಾಸಿಕ ಬ್ರಿಡ್ಜ್ ಬೆಳಗ್ಗೆ ಸಡನ್ ಆಗಿ ಬಿದ್ದು ಹೋಗಿದೆ. ಬ್ರಿಡ್ಜ್ನ ಪಿಲ್ಲರ್ನಲ್ಲಿ ಆದ ಬಿರುಕಿನಿಂದಾಗಿ ಹೀಗಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಈ ಬ್ರಿಡ್ಜನ್ನು ಗಮನಾರ್ಹ ಡ್ಯಾಮೇಜ್ ಆಗಿರೋದ್ರಿಂದ ಏಪ್ರಿಲ್ 5, 2021ರಲ್ಲೇ ಕ್ಲೋಸ್ ಮಾಡಲಾಗಿತ್ತು. ಯಾರಿಗೂ ಓಡಾಡಕ್ಕೆ ಬಿಟ್ಟಿರಲಿಲ್ಲ. ಏನೋ ಅದಾನಿ ಗ್ರೂಪ್ಗೆ ಶಾಕ್ ಮೇಲೆ ಶಾಕ್, ನಿಲ್ತಾ ಇಲ್ಲ ಶಾಕ್. ಶ್ರೀಲಂಕಾ ಕೂಡ ಅದಾನಿ ವಿರುದ್ಧ ತನಿಖೆ ನಡೆಸೋಕೆ ಶುರು ಮಾಡಿದೆ. ಶ್ರೀಲಂಕಾದಲ್ಲಿ ಅದಾನಿ ಗ್ರೂಪ್ ಮಾಡಿರೋ ಹೂಡಿಕೆಗಳನ್ನು ತನಿಖೆ ಮಾಡ್ತೀವಿ ಅಂತ ಲಂಕಾ ಸರ್ಕಾರದ ವಕ್ತಾರರು ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಕೂಡ ಶೇಖ್ ಹಸೀನಾರ ಕಾಲದ ಎಲ್ಲ ಒಪ್ಪಂದಗಳ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿತ್ತು. ಅದಕ್ಕಾಗಿ ಕಮಿಟಿಯನ್ನು ಕೂಡ ರಚನೆ ಮಾಡಿದ್ದೀವಿ ಅಂತ ಹೇಳ್ಕೊಂಡಿತ್ತು. ಅದರಲ್ಲಿ ಅದಾನಿ ಗ್ರೂಪ್ ಕೂಡ ಸೇರಿದೆ. ಈಗ ಶ್ರೀಲಂಕಾ ಕೂಡ ಅದೇ ರೀತಿ ತನಿಖೆ ಮಾಡ್ತೀವಿ ಅಂತ ಮುಂದಾಗಿದೆ. ಏನೋ ಮಹಾರಾಷ್ಟ್ರ ಚುನಾವಣಾ ಎಫೆಕ್ಟ್ನಿಂದ ಚೇತರಿಸಿಕೊಂಡು ಒಂದಷ್ಟು ಲಾಭ ಮಾಡಿಕೊಂಡಿದ್ದ ಭಾರತದ ಷೇರುಪೇಟೆ ಪುನಃ ನಷ್ಟದ ಹಾದಿಗೆ ತಿರುಗಿದೆ. ಚೂರ್ ಮೇಲಕ್ಕೆ ಹೋಗಿದೆ ತಡ ಮತ್ತೆ ಒಂದಷ್ಟು ಜನ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳೋಕೆ ಶುರು ಮಾಡಿ ಷೇರುಪೇಟೆಗೆ ಪೆಟ್ಟು ಬಿದ್ದಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 105 ಪಾಯಿಂಟ್ಸ್ ಕಮ್ಮಿಯಾಗಿ 80,004ಕ್ಕೆ, Nifty 27 ಪಾಯಿಂಟ್ಸ್ ಡೌನ್ ಆಗಿ 24,194ಕ್ಕೆ ರೀಚ್ ಆಗಿದೆ. ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾ, ಮೆಕ್ಸಿಕೋ ಮತ್ತು ಕೆನಡಾ ಆಮದಿನ ಮೇಲೆ ಟ್ಯಾರಿಫ್ ವಿಧಿಸ್ತೀನಿ ಅಂತ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಜಾಗತಿಕ ಮಾರುಕಟ್ಟೆ ಮೇಲೆ ಪರಿಣಾಮ ಉಂಟಾಗಿದೆ. ಹೂಡಿಕೆದಾರರು ದೊಡ್ಡ ಮಟ್ಟದಲ್ಲಿ ಪ್ರಾಫಿಟ್ ಬುಕಿಂಗ್ ಕಡೆಗೆ ಮುಖ ಮಾಡಿದರು. ಇನ್ನು ರಷ್ಯಾ ಯುಕ್ರೇನ್ ಉದ್ವಿಗ್ನತೆ, ಇರಾನ್ ನ್ಯೂಕ್ಲಿಯರ್ ಪ್ರೊಡಕ್ಷನ್ ಹೆಚ್ಚು ಮಾಡ್ತೀವಿ ಅನ್ನೋ ಬೆದರಿಕೆ, ಈ ಎಲ್ಲ ಅಂಶಗಳು ಕೂಡ ಮಾರುಕಟ್ಟೆ ಮೇಲೆ ಪರಿಣಾಮ ಬೀರಿದೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 1 Paise ಜಾಸ್ತಿಯಾಗಿ 84 ರೂಪಾಯಿ 30 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1391 ರೂಪಾಯಿ ಕಮ್ಮಿಯಾಗಿ 75,690 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1274 ರೂಪಾಯಿ ಕಮ್ಮಿಯಾಗಿ 69,332 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 982 ರೂಪಾಯಿ ಕಮ್ಮಿಯಾಗಿ 88,463 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.